ಕಾರ್ಯಗಳನ್ನು ಪ್ರಾರಂಭಿಸುತ್ತಿದ್ದೇವೆ. ನಮ್ಮ ತಾಲೂಕಲ್ಲಿ ನಮ್ಮ ಮಡಿವಾಳ ಸಮಾಜ ಬಾಂಧವರು ಸುಮಾರು 85 ಕುಟುಂಬಗಳಿದ್ದು, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದವರಾಗಿದ್ದು, ನಮ್ಮ ಆರಾಧ್ಯ ದೇವರಾದ ವೀರಭದ್ರ ದೇವರ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳನ್ನು ನಡೆಸಲಿಕ್ಕೆ ನಮ್ಮ ಸಮಾಜ ಬಾಂಧವರು ಹಾಗೂ ಊರ ಭಕ್ತಾಭಿಮಾನಿಗಳು, ಎಲ್ಲ ಪರ ಊರ ಭಕ್ತಾಭಿಮಾನಿಗಳು ಮತ್ತು ಸರ್ಕಾರದ ನಿರೀಕ್ಷೆಯಲ್ಲಿ ನಾವು ಆರ್ಥಿಕ ಒಂದು ಸಹಾಯವನ್ನು ವಿನಂತಿಸಿಕೊಳ್ತಿದ್ದೇವೆ. ನಮ್ಮ ಸಮುದಾಯದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಹಿಂದುಳಿದಿದ್ದು, ನಮ್ಮ ದೇವಸ್ಥಾನವನ್ನು ಈಗ ಜೀರ್ಣೋದ್ಧಾರಗೊಳಿಸಬೇಕಾಗಿದೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಊರ, ಪರ ಊರ ಎಲ್ಲ ಭಕ್ತ ಮಹಾಜನರು ಆಶೀರ್ವದಿಸಬೇಕಾಗಿ ನಾನು ಟ್ರಸ್ಟ್ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ನಾವು ಈ ನಮ್ಮ ಮೂಲ ಸ್ಥಾನವಾದ ಒಂದು ಹಳೆ ಮನೆಗಳಿತ್ತು. ಆ ಸ್ಥಾನದಲ್ಲಿ ನಾವು ಪ್ರಶ್ನೆಯ ಅಷ್ಟಮಂಗಲ ಚಿಂತನೆಯಲ್ಲಿ ಕಂಡು ಬಂದ ಪ್ರಕಾರ ನಮಗೆ 2 ವರ್ಷ ದೈವಜ್ಞರ ಹೇಳಿದರು. ಅದೇ ಪ್ರಕಾರ ನಾವು ಕೆಲಸಗಳನ್ನು ಆರಂಭಗೊಂಡು ಈಗ ಸಾಮಾನ್ಯವಾಗಿ ಒಂದು 50% ಅಷ್ಟು ಕೆಲಸವನ್ನು ಮುಗಿಸಿದ್ದೇವೆ. ಸುಮಾರು 75 ಲಕ್ಷ ವೆಚ್ಚ ನಾವು ಟೋಟಲ್ ಆ ಕೆಲಸಕ್ಕೆ ನಾವು ಇಟ್ಟಿದ್ದೇವೆ. ನಮ್ಮ ಬಜೆಟ್ನಲ್ಲಿ 75 ಲಕ್ಷ ಇದೆ. ನಾವು ಕನಿಷ್ಠ ಜನಗಳಿರುವಂಥ ಒಂದು ಸಮಾಜ ಅಂತ ಹೇಳಿದರೆ ನಮ್ಮ ಸುಳ್ಯ ತಾಲೂಕಿನಲ್ಲಿ ಬಹಳ ಕನಿಷ್ಠ ಜನರು 80 ಮನೆಗಳಷ್ಟು ಮಾತ್ರ ನಾವಿದ್ದೇವೆ. ಉಳಿದು ನಾವು ಇತರ ಗ್ರಾಮಗಳಲ್ಲಿ ಕೂಡ ಎಂತಂತ ಹೇಳಿದರೆ ನಾವು ಸುಳ್ಯ ತಾಲೂಕಿನಿಂದ ಹೊರಗೆ ನಾವು ಬೆಳ್ತಂಗಡಿ, ಬಂಟ್ವಾಳ, ಪುತ್ತೂರು ಈ 3 ತಾಲೂಕುಗಳಲ್ಲಿ ಕೂಡ ನಮ್ಮ ಜಾತಿ ಪ್ರಮುಖರನ್ನು ನಾವು ಈಗಾಗಲೇ ಭೇಟಿಯಾಗಲಿಕ್ಕೆ ಶುರು ಮಾಡಿದ್ದೇವೆ. 2 ಮನೆ ಭೇಟಿಯ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಆ ಪ್ರಕಾರವಾಗಿ ನಮಗೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಆ ಕಡೆಯಿಂದ ಬರ್ತಾ ಇದೆ. ನಾವು ಒಟ್ಟಿನಲ್ಲಿ ಈ ಜನವರಿಯ ಅಂತ್ಯ, ಅಂದರೆ ಫೆಬ್ರವರಿ ಮಧ್ಯದೊಳಗೆ ನಾವು ಪ್ರತಿಷ್ಠೆಗೆ ಹೋಗಬೇಕಾಗಿದೆ. ಹಾಗೆ ಇಡೀ ಸಮಾಜದವರು ಸೇರಿಕೊಂಡು ನಾವು ಈ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಕನಿಷ್ಠ ಜನ ಇರುವ ನಮ್ಮ ಈ ಸಮುದಾಯದಲ್ಲಿ ನಾವು ಇಷ್ಟು ದೊಡ್ಡ ಮೊತ್ತದ ಕೆಲಸವನ್ನು ನಮಗೆ ಅನುಸರಿಸಿಕೊಂಡು ಹೋಗಲಿಕ್ಕೆ ಕಷ್ಟ ಆದ ಕಾರಣ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಊರಿನವರ ಸಹಕಾರ ಮತ್ತು ಸರ್ಕಾರದ ಸಹಕಾರವನ್ನು ಕೂಡ ನಾವು ಬಯಸಬೇಕಾಗಿದೆ. ಹಾಗೆ ನಾವು ಎಲ್ಲ ಇಲಾಖೆಗಳಿಗೆ ಮತ್ತು ನಮ್ಮ ಶಾಸಕರಿಗೆಲ್ಲ ಮನವಿಯನ್ನು ಕೊಟ್ಟು ನಾವು ಅವರಿಂದ ಅನುದಾನವನ್ನು ಕೇಳುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸಮಾಜದ, ನಮ್ಮ ಸಮಾಜ ಹಾಗೆ ಹೊರಗಿನವರಿಂದ ಕೂಡ ನಾವು ಸಹಾಯಧನವನ್ನು ಕೇಳಿ ನಮಗೆ ಮುಂದಿನ ಕೆಲಸವನ್ನು ನಡೆಸಿಕೊಂಡು ಈಗ ಪೂರ್ಣವಾಗಿ ನಾವು ಫೆಬ್ರವರಿಯಲ್ಲಿ ನಾವು ಕೆಲಸವನ್ನು ಮುಗಿಸಬೇಕಾಗಿದೆ. ಈಗಾಗಲೇ ನಾವು ಸುಮಾರು ನಾವು ಹಳೆ ಮನೆಗಳು ಒಂದು 300 ವರ್ಷಗಳಿಂದ ನಾವು ಈ ಮನೆಯಲ್ಲಿ ನಾವು ಕೆಲಸವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಬಂದಿದ್ದೆವು. ಚಿಂತನೆಯ ನಂತರ ನಮಗೆ ಈ ರೀತಿ ದೇವಸ್ಥಾನ ಮತ್ತು ಭಂಡಾರದ ಮನೆಯನ್ನು ರಚನೆ ಮಾಡಬೇಕು ಅಂತೇಳಿ ನಮಗೆ ಕಂಡು ಬಂತು. ಅದರ ನಂತರ ನಮ್ಮದು ಪೂರ್ಣ ಪ್ರಮಾಣದಲ್ಲಿ ನಾವು ಈ ಹಂತಕ್ಕೆ ಬಂದ ನಂತರ ನಾವು ಈ ಥರದ ಕೆಲಸವನ್ನು ಮಾಡಿ ನಾವು ಫೆಬ್ರವರಿಯಲ್ಲಿ, ಫೆಬ್ರವರಿ ಕೊನೆಯೊಳಗೆ, ಮಧ್ಯದೊಳಗೆ ನಮಗೆ ಪ್ರತಿಷ್ಠೆಗೆ ಹೋಗುವಂಥದ್ದು. ಹಾಗೆ ನಮಗೆ ಊರ ಜನರ ಸಹಕಾರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇವೆ. ಹಾಗೆ ನಾವು ಇದರಲ್ಲಿ ಮೂರು ಸಂಘಟನೆಗಳು ಇದ್ದಾವೆ. ಒಂದು ವೀರಭದ್ರ ದೇವರ ಭಂಡಾರ ಮನೆ ಚಾರಿಟೇಬಲ್ ಟ್ರಸ್ಟ್ ಅಂತೇಳಿ ಒಂದು ಇದೆ. ಅದರ ನಂತರ ಜೀರ್ಣೋದ್ಧಾರ ಸಮಿತಿ ಕೂಡ ಇದೆ. ನಮ್ಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಹಾಗೆ ನಮ್ಮ ಸಚಿನ್ ಪೆರಾಜೆ ಇವರು ಕಾರ್ಯದರ್ಶಿಯಾಗಿದ್ದಾರೆ. ಹಾಗೆ ನಮ್ಮ ಈ ಚಾರಿಟೇಬಲ್ ಟ್ರಸ್ಟಿಗೆ ಉಮೇಶ್ ಮಡಿವಾಳ ಹುಳಿಯಡ್ಕ ಅವರು ಅಧ್ಯಕ್ಷರಾಗಿದ್ದಾರೆ. ಹಿಮಕರ ಮಂಡಿಕ ಅವರು ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಹಾಗೆ ಇನ್ನು ನಮ್ಮದು ತಾಲೂಕಲ್ಲಿ ನಮ್ಮ ಜಾತಿ ಸಂಘಟನೆ ಇದೆ, ಮಡಿವಾಳ ಸಂಘದ. ಅದರ ಅಧ್ಯಕ್ಷರಾಗಿ ಏಣಿಕಲ್ ಲೋಕೇಶ್ ಇದ್ದಾರೆ, ಕಾರ್ಯದರ್ಶಿಯಾಗಿ ಜನಾರ್ದನ್ ಕುಲಕರ್ಣಿ ನಾನಿದ್ದೇನೆ. ಹಾಗೆ ಈ ಮೂರು ಸಂಘಟನೆಗಳು ಕೂಡ ನಾವು ಒಂದಲ್ಲ ಒಂದು ರೀತಿಯ ಪ್ರಯತ್ನವನ್ನು ಮಾಡಿಕೊಂಡು ಈ ದೇವಸ್ಥಾನದ ಕೆಲಸವನ್ನು ಪೂರ್ಣಗೊಳಿಸುವ ದಿಕ್ಕಿನಲ್ಲಿ ನಾವು ತುಂಬ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಈ ಸಂದರ್ಭದಲ್ಲಿ ನಾವು ಕೇಳಿಕೊಳ್ಳುವುದೇನೆಂದರೆ, ನಮಗೆ ಎಲ್ಲ ಸಮಾಜದವರು ಮತ್ತು ಹೊರಗಿನವರು ಯಾರೇ ಆದರೂ ಕೂಡ ನಮ್ಮ ಈ ಊರಿಗೆ ಸಂಬಂಧಪಟ್ಟವರು ಮತ್ತು ನಮಗೆ ಎಲ್ಲ ರೀತಿಯ ಸಹಾಯಧನವನ್ನು ಕೊಟ್ಟು ನಮ್ಮ ಕೆಲಸ ಪೂರೈಸಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ಪತ್ರಿಕೆಯ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ.
ಹುಳಿಯಡ್ಕ ಇದರ ಜೀರ್ಣೋದ್ಧಾರ ಕಾರ್ಯವನ್ನು ನಾವು ಈಗಾಗಲೇ ಪ್ರಾರಂಭಿಸಿ ಸುಮಾರು ಒಂದು ಅರ್ಧ ಭಾಗದಷ್ಟು ಕೆಲಸಗಳನ್ನು ಪೂರೈಸಿದ್ದೇವೆ. ನಾವು ಆತ್ಮೀಯ ಪತ್ರಿಕಾ ಮಾಧ್ಯಮ, ತಾಲೂಕಿನ ಗ್ರಾಮ ಗ್ರಾಮದಲ್ಲಿ ಹೆಚ್ಚು ಅಂದರೆ ಮೂರು ಮನೆ, ನಾಲ್ಕು ಮನೆ ಇರುವಂಥದ್ದು. ನಾವು ದೈವ ದೇವರ ಸೇವೆ, ಕುಲಕಸುಬು ಅಥವಾ ಕೆಲವರು ಇಸ್ತ್ರಿ ಇಂಥದ್ದು ಮಾಡ್ತಿರ್ಬೋದು ಅಥವಾ ಆಯಾ ಊರು ಕಟ್ಟಿನ ಕೆಲಸಗಳನ್ನು ಮಾಡ್ತಿರ್ಬೋದು. ನಮಗೆ ಈಗ ನಮ್ಮ ಉದಾಹರಣೆಗೆ ನಮ್ಮ ಮಂಡೆಕೋಲು ಗ್ರಾಮದಲ್ಲಿ ನಾನು ಊರು ಕಟ್ಟು ಕೆಲಸ ಮಾಡ್ತಿದ್ದೇನೆ. ನಾಲ್ಕು ಊರು, ಆರು ಮನೆಯಲ್ಲಿ ಗ್ರಾಮದಲ್ಲಿ ಕೆಲಸ ಮಾಡ್ತಿದ್ದೇನೆ. ಆವಾಗ ನಾನು ನನ್ನದೊಂದು ಗ್ರಾಮದ ಅವರಲ್ಲಿ ಒಂದು ವಿಶೇಷವಾದ ನನ್ನೊಂದು ಬೇಡಿ ಪ್ರಾರ್ಥನೆ ಅಂತ ಹೇಳಿದರೆ, ನಮಗೆ ಅಲ್ಲಿ ನೂಲು ಹಾಕಿದ ಬ್ರಹ್ಮತ್ವವನ್ನು ಹಿಡಿದು ಬಂಟ ಸಮುದಾಯ ಇರ್ಬೋದು, ಗೌಡ ಸಮುದಾಯ ಇರ್ಬೋದು, ನಾಯಕ ಸಮುದಾಯ ಇರ್ಬೋದು, ಎಲ್ಲ ಸಮುದಾಯದವರು ನಮ್ಮ ಜೊತೆಗೆ ತನು ಮನ ಧನ ಸಹಾಯ ನೀಡಿದರೆ, ನಮಗೆ ಎಷ್ಟು ಆಗುತ್ತದೋ ಅಷ್ಟು ಅವರು ನಮ್ಮೊಂದಿಗೆ ಸಹಕರಿಸಿದರೆ, ನಮ್ಮ ಈ ಒಂದು ದೇವರ ಒಂದು ಕೆಲಸವನ್ನು ಆದಷ್ಟು ಬೇಗ ಜೀರ್ಣೋದ್ಧಾರಗೊಳಿಸಿ ಪ್ರತಿಷ್ಠೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗೆ ಆಗ್ತದೆ. ನಾವು ಆರ್ಥಿಕವಾಗಿ ಬಹಳ.